School ಮುಗಿಸಿ ಯೂನಿಫಾರ್ಮ್ ಬಿಚ್ಚಿಟ್ಟು ಕಲರ್ ಡ್ರೆಸ್ ಹಾಕೊಂಡು ಬಂದ್ಬಿಡೋದಲ್ಲ.
ಸ್ಕೂಲ್ ಮುಗಿಸ್ಕೊಂಡು ಯೂನಿಫಾರ್ಮ್ ಬಿಚ್ಬಿಟ್ಟು ಕಲರ್ ಡ್ರೆಸ್ ಹಾಕೊಂಡ್ ಬಂದ್ಬಿಡೋದಲ್ಲ ಎಸ್ ಎಲ್ ಸಿ ಆದ ತಕ್ಷಣ.
ಬೆರಳು ತೋರಿಸಿ ಮಾತನಾಡಬೇಡ, ಅವರಿಗೆ ಅವರೇ ಹೀರೋ ಅನ್ಕೋಬಿಟ್ಟಿದಾರ.
ಅವ್ರಿಗೆ ಅವರೇ ಹೀರೋ ಅಂತ ಅನ್ಕೊಂಡ್ಬಿಟ್ಟಿದಾರ. ನಾವೆಲ್ಲ ಹಂಗಾರೆ ಏನು ಯಾತಕ್ ಬಂದಿದೀವಿ ಹಂಗಾದ್ರೆ?
ಯಾರು ಬೇಡ ಅಂದ್ರು?
ಬೆಳ್ಳೆಲ್ಲ ತೋರ್ಸ್ಕೊಂಡ್ ಮಾತಾಡಂಗಿಲ್ಲ.
ಟಾಸ್ಕ್ ರದ್ದು ಮಾಡಿದ್ದಕ್ಕೆ ಧನುಷ್ ಮೇಲೆ ಮುಗಿಬಿದ್ದ ಕಾಕ್ರೋಚ್ ಸುಧಿ ಚಂದ್ರಪ್ರಭಾ.
ಟಾಸ್ಕ್ ಅನ್ನ ಬಿಗ್ ಬಾಸ್ ರದ್ದು ಮಾಡ್ತಿದ್ದಾರೆ.
ಸುಮ್ನೆ ಕಿರ್ಚ್ಕೋತಾ ಇದ್ರು ಓ ಅಂತ. ಇಲ್ಲ ಹೇಳಿ, ನಮ್ಗೆ ಹೋಗ್ತಾ ಇಲ್ಲ ಬಿಗ್ ಬಾಸ್, ನಮ್ಗೆ ಗೊತ್ತಿಲ್ಲ ಕೆಲ್ಸ, ನಾವು ಸೈಡಲ್ಲಿ ಕೂತಿರ್ತೀವಿ.
ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಾರ್ಯಕ್ರಮದಲ್ಲಿ ಮೊದಲ ವಾರವೇ ಸರಣಿ ಟಾಸ್ಕ್ಗಳನ್ನ ನೀಡಲಾಗಿದೆ. ಸರಣಿ ಟಾಸ್ಕ್ಗಳಲ್ಲಿ ಗೆದ್ದವರು ಮೂರನೇ ವಾರ ನಡೆಯುವ ಫಿನಾಲಿಯಲ್ಲಿ ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾರೆ ಎಂದು ತಿಳಿಸಲಾಗಿದೆ. ಆದರೆ ಫೈನಲಿಸ್ಟ್ ಆಯ್ಕೆ ಮಾಡುವ ಟಾಸ್ಕ್ ಅನ್ನ ಉಸ್ತುವಾರಿಯಾಗಲಿ ಸ್ಪರ್ಧಿಗಳಾಗಲಿ ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಕಾರಣ ಟಾಸ್ಕ್ ಅನ್ನೇ ಬಿಗ್ ಬಾಸ್ ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ.
ಟಾಸ್ಕ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ. ಟಾಸ್ಕ್ ಅನ್ನ ಬಿಗ್ ಬಾಸ್ ರದ್ದು ಮಾಡ್ತಿದ್ದಾರೆ.
ಹೌದು, ಬಿಗ್ ಬಾಸ್ ಮನೆಯಲ್ಲಿ ನಡೆದ ಗೇಮ್ ಗಲಾಟೆ ಇವತ್ತು ರಾತ್ರಿ ಪ್ರಸಾರವಾಗಲಿದೆ. ಬಿಗ್ ಬಾಸ್ ನೀಡಿದ ಗೇಮ್ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಗಲಾಟೆಯಾಗಿದೆ. ಇಲ್ಲಿ ಸ್ಪರ್ಧಿಗಳ ವರ್ತನೆ ಕಂಡು ಸ್ವತಃ ಬಿಗ್ ಬಾಸ್ ಗರಂ ಆಗಿದ್ದು ಟಾಸ್ಕ್ ಅನ್ನೇ ರದ್ದು ಮಾಡಿದ್ದಾರೆ. ಇದರಿಂದ ಕೆರಳಿದ ಕಾಕ್ರೋಚ್ ಸುಧಿ ಮತ್ತು ಚಂದ್ರಪ್ರಭಾ ಅವರು ಧನುಷ್ ಗೌಡ ಮೇಲೆ ತಿರುಗಿ ಬಿದ್ದಿದ್ದಾರೆ. ಟಾಸ್ಕ್ ರದ್ದಾಗಲು ಧನುಷ್ ಕಾರಣ ಎಂಬುದು ಕಾಕ್ರೋಚ್ ಸುಧಿ ಮತ್ತು ಚಂದ್ರಪ್ರಭಾ ಆರೋಪ ಮಾಡಿದ್ದಾರೆ.
ಅವ್ರಿಗೆ ಅವರೇ ಹೀರೋ ಅಂತ ಅನ್ಕೊಂಡ್ಬಿಟ್ಟಿದಾರ. ನಾವೆಲ್ಲ ಹಂಗಾರೆ ಏನು ಯಾತಕ್ ಬಂದಿದೀವಿ ಹಂಗಾದ್ರೆ?
ಯಾರು ಬೇಡ ಅಂದ್ರು?
ಬೆಳ್ಳೆಲ್ಲ ತೋರ್ಸ್ಕೊಂಡ್ ಮಾತಾಡಂಗಿಲ್ಲ.
ಇಲ್ಲಿ ಧನುಷ್ ಅವರಿಗೆ ಅವರೇ ಹೀರೋ ಅನ್ಕೋಬಿಟ್ಟಿದಾರಾ, ಹಂಗಾದ್ರೆ ನಾವೆಲ್ಲ ಏನು ಯಾತಕ್ ಬಂದಿದೀವಿ ಅಂತ ಗರಂ ಆಗಿ ಈ ಮಧ್ಯೆ ಬೆರಳು ತೋರಿಸಿ ಮಾತಾಡಂಗಿಲ್ಲ ಎಂದು ಧನುಷ್ಗೆ ಚಂದ್ರಪ್ರಭಾ ವಾರ್ನಿಂಗ್ ಕೊಟ್ಟಿದ್ದಾರೆ. ಇತ್ತ ಸಲಗ ಸಾವಿತ್ರಿ ರೊಚ್ಚಿಗೆದ್ದು ಸುಮ್ನೆ ಕಿರಿಚ್ಕೊಳ್ತಿದ್ದೀರಾ ಓ ಅಂತ, ಇಲ್ಲ ಅಂದ್ರೆ ಹೇಳಿ, ನಮಗೆ ಯೋಗ್ಯತೆ ಇಲ್ಲ ಬಿಗ್ ಬಾಸ್, ನಮಗೆ ಗೊತ್ತಿಲ್ಲ ಕೆಲ್ಸ, ನಾವು ಸೈಡಲ್ಲಿ ಕೂರ್ತೀವಿ. ಸ್ಕೂಲ್ ಮುಗಿಸಿಕೊಂಡು ಯೂನಿಫಾರ್ಮ್ ಬಿಚ್ಚಿಟ್ಟು ಕಲರ್ ಡ್ರೆಸ್ ಹಾಕೊಂಡು ಬಂದ್ಬಿಡೋದಲ್ಲ ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಎಂದು ಧನುಷ್ಗೆ ಕಾಕ್ರೋಚ್ ಸುಧಿ ಕೌಂಟರ್ ಕೊಟ್ಟಿದ್ದಾರೆ. ಮುಂದೇನಾಯ್ತು ಅನ್ನೋದನ್ನ ಇಂದಿನ ಸಂಚಿಕೆ ನೋಡಿದ್ರೆ ಗೊತ್ತಾಗತ್ತೆ.
ಸ್ಕೂಲ್ ಮುಗಿಸ್ಕೊಂಡು ಯೂನಿಫಾರ್ಮ್ ಬಿಚ್ಬಿಟ್ಟು ಕಲರ್ ಡ್ರೆಸ್ ಹಾಕೊಂಡ್ ಬಂದ್ಬಿಡೋದಲ್ಲ ಎಸ್ ಎಲ್ ಸಿ ಆದ ತಕ್ಷಣ.
Entertainment bureau, Janashakti news, Bengaluru.